ಹಾಯ್ ಎಲ್ಲರೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಸಪ್ತಮದಲ್ಲಿರುವ ಗ್ರಹಗಳ ಪ್ರಕಾರ ನಿಮ್ಮ ಒಂದು ಸಂಗತಿ, ನಿಮಗೆ ಬರುವಂಥ ಸಂಗತಿ ವಾಸಿಸುವ ಊರಿನ ಹೆಸರು ಯಾವುದು, ಯಾವ ಲೆಟರಿಂದ ಸ್ಟಾರ್ಟ್ ಆಗ್ತದೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅಂದರೆ ನಾವು ಹೋದ ವಿಡಿಯೋದಲ್ಲಿ ಈ ಟಾಪಿಕಲ್ಲಿ ಬೇರೆ ಬೇರೆ ವಿಷಯ ತಿಳ್ಕೊಂಡಿದ್ದೀವಿ. ಈ ವಿಡಿಯೋದಲ್ಲಿ ನಿಮ್ಮ ಸಪ್ತಮದಲ್ಲಿರುವಂಥ ಏಳನೇ ಮನೆಯಲ್ಲಿ ಇರುವಂಥ ಒಂದು ಗ್ರಹಗಳ ಪ್ರಕಾರ ಗ್ರಹಗಳ ಪ್ರಕಾರ ನಿಮ್ಮ ಸಂಗಾತಿಯ ಊರಿನ ಹೆಸರು ಹೆಸರು ಯಾವ ಅಕ್ಷರದಿಂದ ಪ್ರಾರಂಭ ಆಗ್ತದೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಉದಾಹರಣೆಗೆ ಇಲ್ಲಿ ಇದು ಮಿಥುನ ರಾಶಿ ಅಂತ, ಮಿಥುನ ಲಗ್ನ ಅಂತ ತಿಳ್ಕೊಂಡ್ರೆ ಇಲ್ಲಿ ಏಳನೇ ಮನೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಇದು ಏಳನೇ ಮನೆ ಆಗುತ್ತೆ. ಆವಾಗ ನೀವು ಇಲ್ಲಿ ಏಳನೇ ಮನೆಯಲ್ಲಿ ಯಾವ ಗ್ರಹಗಳಿದೆ ಅಂತ ತಿಳ್ಕೊಳ್ಬೇಕು. ಆ ಗ್ರಹಗಳ ಪ್ರಕಾರ ನಿಮ್ಮ ಸಂಗಾತಿಯ ಊರಿನ ಹೆಸರು, ನಿಮ್ಮ ಸಂಗಾತಿ ವಾಸಿಸುವಂಥ ಒಂದು ಊರಿನ ಹೆಸರಿನ ಮೊದಲನೇ ಅಕ್ಷರವನ್ನು ನೀವು ನಿಮಗೆ ಕನ್ಫರ್ಮ್ ಆಗಿ ಸಿಗ್ತದೆ. ಬಟ್ ಇದು ಲಾಸ್ಟ್ ಅಲ್ಲ, ಯಾಕಂದರೆ ಇಲ್ಲಿ ಗ್ರಹಗಳಿದ್ದು ಕೂಡ ಇದು ವೀಕ್ ಆಗಿದ್ದರೆ ಇದು ಪರಿಣಾಮ ಬೀರಲ್ಲ. ಇಲ್ಲ ಏನಾದರೂ ಗ್ರಹಗಳಿದ್ದು ಬೇರೆ ದೃಷ್ಟಿ ಇದ್ದರೂ ಕೂಡ ಚೇಂಜ್ ಆಗುತ್ತದು. ನಾವೀಗ ತಿಳ್ಕೊಳ್ತಾ ಹೋಗೋಣ. ಈಗ ಇದು ಲಗ್ನ ಆಗಿ ನಾನು ಇದನ್ನು ಎಕ್ಸಾಂಪಲ್ ಆಗಿ ಲಗ್ನ ತಗೊಂಡ್ರೆ ಮಿಥುನ ಲಗ್ನ, ಇದನ್ನು ತಗೊಂಡ್ರೆ ಏಳನೇ ಮನೆ ಧನು ಆಗುತ್ತೆ. ಇಲ್ಲಿ ಏನಾದರೂ ರವಿ ಇದ್ದರೆ, ಏಳನೇ ಮನೆಯಲ್ಲಿ ರವಿ ಇದ್ದರೆ ನಿಮ್ಮ ಸಂಗಾತಿಯ ಊರಿನ ಹೆಸರು ಎ ಇ ಯು ಓ ಇಂದ ಸ್ಟಾರ್ಟ್ ಆಗ್ತದೆ. ಎ ಅಂತ ಹೇಳಿದ್ರೆ ಅಮೀರ್ಗಢ ಇರ್ಬೋದು, ಯು ಅಂತ ಹೇಳಿದ್ರೆ ಉಡುಪಿ ಇರ್ಬೋದು, ಈ ಥರ. ಆಮೇಲೆ ಏಳನೇ ಮನೆಯಲ್ಲಿ ಏನಾದರೂ ಚಂದ್ರ ಇದ್ದರೆ ನಿಮ್ಮ ಸಂಗಾತಿಯ ಊರು ಊರಿನ ಹೆಸರು P R L V S H ಇಂದ ಸ್ಟಾರ್ಟ್ ಆಗ್ತದೆ. ಅಂದರೆ ಪಿ ಅಂದರೆ ಈ ಥರ ನಿಮ್ಮದು ಯಾವ ಥರ ಹೆಸರಿದೆ ಆ ಥರ. ಆಮೇಲೆ ಏಳನೇ ಮನೇಲಿ ಏನಾದರೂ ಮಂಗಳ ಇದ್ದರೆ ನಿಮ್ಮ ಸಂಗಾತಿಯ ಊರಿನ ಹೆಸರು T K G D, D ಅಂದರೆ ದಾವಣಗೆರೆ, ಧಾರವಾಡ, ಟಿ ಅಂತ ಹೇಳಿದ್ರೆ ಟಿ ನರಸೀಪುರ, ಈ ಥರ. ಕೆ ಅಂದರೆ ಕಾಸರಗೋಡು, ಈ ಥರ. ಏಳನೇ ಮನೇಲಿ ಏನಾದರೂ ಬುಧ ಇದ್ದರೆ ನಿಮ್ಮ ಸಂಗಾತಿ ವಾಸಿಸುವ ಊರಿನ ಹೆಸರು ಟಿ ಡಿ ಎನ್ ಇಂದ ಸ್ಟಾರ್ಟ್ ಆಗ್ತದೆ. ಡಿ ಅಂದರೆ ದಾವಣಗೆರೆ, ಎನ್ ಅಂತ ಹೇಳಿದ್ರೆ ನಂಜನಗೂಡು, ಈ ಥರ. ಏಳನೇ ಮನೇಲಿ ಏನಾದರೂ ಗುರು ಇದ್ದರೆ ನಿಮ್ಮ ಸಂಗಾತಿಯ ಊರಿನ ಹೆಸರು ಟಿ ಡಿ ಜೆ ಇಂದ ಸ್ಟಾರ್ಟ್ ಆಗ್ತದೆ. ಟಿ ಅಂತ ಹೇಳಿದ್ರೆ ಟಿ ನರಸೀಪುರ ಆಗ್ತದೆ, ಡಿ ಅಂತ ಹೇಳಿದ್ರೆ ದಾವಣಗೆರೆ ಆಗ್ತದೆ, ದಾ ಧಾರವಾಡ ಆಗ್ತದೆ, ಈ ಥರ. ಆಮೇಲೆ ಏಳನೇ ಮನೇಲಿ ಏನಾದರೂ ಶುಕ್ರ ಇದ್ದರೆ ನಿಮ್ಮ ಒಂದು ಸಂಗಾತಿಯ ವಾಸಿಸುವ ಊರಿನ ಹೆಸರು ಸಿ ಡಿ ಟಿ ಎಸ್ ಇಂದ ಸ್ಟಾರ್ಟ್ ಆಗ್ಬೋದು. ಸಿ ಡಿ ಟಿ ಎಸ್ ಇಂದ ಸ್ಟಾರ್ಟ್ ಆಗ್ಬೋದು. ಆಮೇಲೆ ನೀವು ನಿಮ್ಮ ಲಗ್ನದ ಏಳನೇ ಮನೆಯಲ್ಲಿ ಶನಿ ಇದ್ದರೆ ನಿಮ್ಮ ಸಂಗಾತಿಯ ಊರಿನ ಹೆಸರು ಪಿ ಎಲ್ ಬಿ ಎಮ್ ಆಗ್ಬೋದು. ಬಿ ಅಂದರೆ ಬೆಂಗಳೂರು ಆಗ್ಬೋದು, ಬೇಲೂರು ಆಗ್ಬೋದು, ಎಮ್ ಅಂದರೆ ಮ್ಯಾಂಗ್ಳೂರು ಆಗ್ಬೋದು, ಈ ಥರ ಮಲೆ ಮಹದೇಶ್ವರ ಆಗ್ಬೋದು ಈ ಥರ. ಇದು ಲಗ್ನದಿಂದ ಏಳನೇ ಮನೆಯಲ್ಲಿರುವ ಗ್ರಹಗಳ ಪ್ರಕಾರ ನಿಮ್ಮ ಒಂದು ಸಂಗಾತಿಯ ಊರಿನ ಹೆಸರಿನ ಮೊದಲನೇ ಅಕ್ಷರ ಇದು. ಇದಿಷ್ಟು. ಇದು ಬಹುತೇಕ ವರ್ಕ್ ಆಗುತ್ತೆ. ಬಟ್ ಇದರಲ್ಲಿ ಕೆಲವು ರೂಲ್ಸ್ ಇದೆ. ಇಲ್ಲಿ ಉದಾಹರಣೆಗೆ ರವಿ ಇದ್ದರೆ ಏಳನೇ ಮನೆಯಲ್ಲಿ ರವಿ ಇದ್ದಾನೆ ಅಂತ ತಿಳ್ಕೊಳ್ಳಿ. ಆವಾಗ ಏನು ಅಕ್ಷರ ಬರ್ತದೆ? ಎ ಇ ಉ ಅಂತ ಬರ್ತದೆ. ಬಟ್ ಇಲ್ಲಿ ರವಿ ವೀಕ್ ಇದ್ದರೆ ಏನು ಮಾಡ್ತಾರೆ? ಏನಾಗ್ತದೆ? ಈಗ ಉದಾಹರಣೆಗೆ ರವಿ ಒಂದು ಮೂರು ಡಿಗ್ರಿ ಅಂತ ಇದ್ದಾನೆ ಅಂತ ತಿಳ್ಕೊಳ್ಳಿ. ಆವಾಗ ಇದು ವರ್ಕ್ ಆಗಲ್ಲ ಇದು. ಆವಾಗ ಇಲ್ಲಿ ನೀವು ಏನು ದೃಷ್ಟಿಯಿಂದ ನೋಡಬೇಕು, ಬೇರೆ ಯಾವುದೇ ಗ್ರಹಗಳದ್ದು ದೃಷ್ಟಿಯಿಂದ ನೋಡಬೇಕು. ಉದಾಹರಣೆಗೆ ಇಲ್ಲಿ ರವಿ ಇದ್ದು ವೀಕ್ ಇದ್ದು ಇಲ್ಲಿ ಕುಜ ಇದ್ದಾನೆ ಅಂತ ತಿಳ್ಕೊಳ್ಳಿ, ಮಂಗಳ ಇದ್ದಾನೆ ಅಂತ ತಿಳ್ಕೊಳ್ಳಿ. ಆವಾಗ ಇಲ್ಲ ಸಾರಿ ಇಲ್ಲಿ ಕುಜ ಇದ್ದಾನೆ ಅಂತ ತಿಳ್ಕೊಳ್ಳಿ. ಇಲ್ಲಿ ಮಂಗಳ ಇದ್ದರೆ ಒಂದು ಎರಡು ಮೂರು ನಾಲ್ಕು ನಾಲ್ಕನೇ ದೃಷ್ಟಿ ಬೀಳ್ತಾನೆ. ಈಗ ಮಂಗಳ ಉದಾಹರಣೆಗೆ ಇಪ್ಪತ್ತು ಡಿಗ್ರಿ ಇದ್ದಾನೆ, ರವಿ ಮೂರು ಡಿಗ್ರಿ ಇದ್ದಾನೆ ಅಂತ ತಿಳ್ಕೊಳ್ಳಿ. ಆವಾಗ ಜಾಸ್ತಿ ಪರಿಣಾಮ ಬೀರೋದು ಮಂಗಳ, ಒಂದು ಎರಡು ಮೂರು ನಾಲ್ಕು ದೃಷ್ಟಿ ಬೀಳ್ತದೆ. ಆವಾಗ ನೀವು ಮಂಗಳನ ಹೆಸರನ್ನು ತಗೋಬೇಕು. ಮಂಗಳ ಯಾವುದು? T K G D. ಇದು ಈ ಮೆಥಡ್ ಬಹುತೇಕ ವರ್ಕ್ ಆಗ್ತದೆ. ನೀವು ನಿಮ್ಮ ಫ್ರೆಂಡ್ಸನ್ನು, ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸನ್ನು ನೀವು ಬೇಕಾದ್ರೆ ಟ್ಯಾಲಿ ಮಾಡಿ ನೋಡ್ಬೋದು. ಬಟ್ ರೂಲ್ಸ್ ಅಪ್ಲೈ ಆಗಬೇಕು, ರೂಲ್ಸ್ ಕರೆಕ್ಟಾಗಿ ಅಪ್ಲೈ ಆಗಬೇಕು. ಏಳನೇ ಮನೆಯಲ್ಲಿ ಗ್ರಹ ಇದ್ದದ್ದು ನೀಚ ಆಗಿರಬಾರ್ದು, ಹಸ್ತ ಆಗಿರಬಾರ್ದು, ಹಸ್ತ ಆಗಿರಬಾರ್ದು, ನೀಚ ಆಗಿರಬಾರ್ದು, ಮತ್ತು ಶತ್ರು ರಾಶಿಯಲ್ಲಿರಬಾರ್ದು. ಈ ಥರ ಎಲ್ಲ ತುಂಬ ರೂಲ್ಸ್ ಇದೆ. ಇದು ಇವತ್ತಿನ ಒಂದು ಟಾಪಿಕ್. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಒಂದು ವಿಡಿಯೋದಲ್ಲಿ ಸಿಗೋಣ. ನಿಮಗೇನಾದರೂ ಜಾತಕ ವಿಶ್ಲೇಷಣೆ ಮಾಡಬೇಕಂತಿದ್ರೆ ನಮ್ಮೊಂದು WhatsApp ಸಂಖ್ಯೆ ಎಪ್ಪತ್ತು ಒಂಬೈನೂರ ಆರು ಮೂವತ್ತೇಳು ಒಂಬೈನೂರ ಮೂವತ್ತ ನಾಲ್ಕು ಈ ನಂಬರಿಗೆ WhatsApp ಮಾಡಿದ್ರೆ ನಿಮಗೆ ಕುಂಡಲಿ ವಿಶ್ಲೇಷಣೆ ಆಗಲಿ, ನಿಮಗೆ ಜಾತಕ ಬಗ್ಗೆ ಮಾಹಿತಿ ಆಗಲಿ ಸಿಗ್ತದೆ. ಇದು ತುಂಬ ಒಂದು ಇಂಟ್ರೆಸ್ಟಿಂಗ್ ಆದಂಥ ವಿಷಯ. ನಿಮಗೆ ಅರ್ಥ ಆಗದಿದ್ದರೆ ನೀವು ಇದನ್ನು ಪದೇ ಪದೇ ನೋಡ್ಬೋದು. ನಮಸ್ಕಾರ.